Hi friends, welcome to Hruthvi Kannada vlogs. ನಾನು ಶೋಭಾ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಬಂದುಬಿಟ್ಟು ನ್ಯೂ ಇಯರ್ ದಿನ ನಾವು ಸೆಲೆಬ್ರೇಷನ್ ಹೇಗೆ ಮಾಡಿದ್ವಿ ಅನ್ನೋದು. ಮಕ್ಕಳು ಮಲಗಿದ್ರು, ಆದರೂ ಅವ್ರನ್ನ ಎಬ್ಬಿಸ್ಕೊಂಡು ಕೆಳಗಡೆ ಪಾರ್ಕಿಂಗಿಗೆ ಕರ್ಕೊಂಬಂದಿದ್ದೀವಿ. ಇಲ್ಲಾದರೆ ಎಲ್ಲರೂ ಒಟ್ಟಿಗೆ ಸೇರಿ ಕೇಕ್ ಕಟ್ ಮಾಡ್ಬೋದು ಅಂತ ಇವಾಗ ಎಲ್ಲರೂ ಪಾರ್ಕಿಂಗಲ್ಲೇ ಇದ್ದೀವಿ. ನೀವು ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ರಿ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸಮಸ್ತ ನಾಡಿನ ಜನತೆಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. Wish you happy new year. ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ನಾವು ಬೆಳಿಗ್ಗೆನೇ ಎದ್ಬಿಟ್ಟು ಬೇಗನೆ, ಅಂದರೆ ಇವಾಗ ಆಲ್ರೆಡಿ 10:30 ಆಗಿದೆ. ನಾವೆಲ್ಲ ನಾನ್ ವೆಜ್ ಮಾಡ್ಕೊಂಡ್ಬಿಟ್ಟು ಹೊರಗಡೆ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಅಂತ ಹೇಳ್ತೀನಿ, ಬನ್ನಿ ಹೋಗೋಣ. ಅಡುಗೆ ಮಾಡ್ತಾ ಮತ್ತು ಮಕ್ಕಳು ರೆಡಿ ಮಾಡ್ಕೊಳ್ತಾ ಅವರಿಗೆ, ಹಾಗಾಗಿ ನಾವು ತಿಂಡಿ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಹೋಗ್ತಾ ದಾರಿಲಿ ಹಾಗೆ ಹೋಟೆಲಲ್ಲಿ ತಿಂಡಿ ಮಾಡ್ತಾ ಇದ್ದೀವಿ. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋವಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ನೀವು ಈ ರೀತಿ ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಲಿ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ಇಂತಹ ಹಲವಾರು ವಿಡಿಯೋಗಳನ್ನು ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಚೆಕ್ ಮಾಡಿ ನೋಡಿ. ಮೇಲ್ಗಡೆ ಹೈ ಕಾರ್ಡು ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸ್ನು ಚೆಕ್ ಮಾಡಿ. ನಾವೀಗ ಹೋಗ್ತಾ ಇರೋದು ಶಿವನ ಸಮುದ್ರಕ್ಕೆ, ಬನ್ನಿ ಹೋಗೋಣ.
ಇವಾಗ ಗಗನಚುಕ್ಕಿ ಭರಚುಕ್ಕಿಗೆ ಬಂದಿದ್ದೀವಿ. ಚೆನ್ನಿ ಮಲಗಿಬಿಟ್ಟಿದ್ಲು, ಹೀಗೆ ಎದ್ದಿದ್ದಾಳೆ.
ಶಿವನ ಸಮುದ್ರದ ಹತ್ರನೇ ಅಲ್ಲೇ ಒಂದು ಕಡೆ ಕಾರ್ ನಿಲ್ಲಿಸ್ಬಿಟ್ಟು ಸೈಡಲ್ಲಿ ಊಟ ಮಾಡ್ಕೊಂಡ್ವಿ. ಇಲ್ಲಿ ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ. ನಾವಿಷ್ಟು ಜನ ಎಲ್ಲ ಹೋಗಿದ್ದು.
ಇಲ್ಲಿ ನೋಡಿ ಕೋತಿ, ತುಂಬ ಹತ್ರಕ್ಕೆ ಹೋದ್ರೂ ಸಹ ಅದು ದೂರ ಹೋಗಲೇ ಇಲ್ಲ. ಇವಾಗ ಹೋಗ್ತಾ ಇದೆ, ಎಷ್ಟೊತ್ತು ಕೂತಿತ್ತು. ಗಗನಚುಕ್ಕಿ ಭರಚುಕ್ಕಿ ನೋಡಿ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ನಿಸರ್ಗನೇ ವಿಸ್ಮಯ ಅಂತ ಹೇಳ್ಬೋದು. ನಾನು ನೋಡಿದ್ದಿಲ್ಲ, ಇದೇ ಫಸ್ಟ್ ಟೈಮ್ ನೋಡಿದ್ದು ಗಗನಚುಕ್ಕಿ ಭರಚುಕ್ಕಿನ. ಹೀಗೆಲ್ಲ ಫೋಟೋ ಕ್ಲಿಕ್ ಮಾಡಿಸ್ಕೊಂಡು ಈಗ ಹೊರಡ್ತಾ ಇದ್ದೀವಿ. ಎಷ್ಟು ಸುಂದರವಾದ ತಾಣ ಅಂತ ಹೇಳ್ಬೋದು. ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡಿದ್ರು, ಆದರೆ ಬಿಸಿಲು ತುಂಬಾ ಇತ್ತು. ಪರವಾಗಿಲ್ಲ, ಒಂದಿನ ತಾನೇ ಎಲ್ಲರೂ ಈ ಥರ ಹೋಗಿ ಬಂದರೆ ತುಂಬಾ ಚೆನ್ನಾಗಿರುತ್ತೆ. ತುಂಬ ಬಿಸಿಲಿರೋದ್ರಿಂದ ಕಬ್ಬಿನ ಹಾಲು ತೊಗೊಂಡು ಕುಡಿದ್ವಿ.
ಇನ್ನು ಇವಾಗ ಹೊರಡಬೇಕು. ಆಗಲೇ ಸಂಜೆ ಆಗ್ತಾ ಬಂತು. ನಾವಿಲ್ಲಿ ಬಂದರೆ ಬೆಂಗಳೂರು ಸೈಡಲ್ಲಿ ನೋಡಿ ಎಷ್ಟು ಟ್ರಾಫಿಕ್ ಇದೆ. ಆದರೆ ಏನಾಯಿತು ಅಂತ ಗೊತ್ತಿಲ್ಲ, ತುಂಬಾ ಒಂದು 2-3 ಕಿಲೋಮೀಟರಷ್ಟು ಟ್ರಾಫಿಕ್ ಇತ್ತು. ಹಾಗಾಗಿ ಈ ಥರ ವೆಹಿಕಲ್ಸ್ನೆಲ್ಲ ದಾಟಿಸ್ತಾ ಇದ್ದರು. ಏನು ಮಾಡೋದಂತ ಗೊತ್ತಾಗಲಿಲ್ಲ. ನಾವು ಅಷ್ಟು 1 ಅವರ್ ಕಾದ್ವಿ ಅಲ್ಗೂ. ಆಮೇಲೆ ಮತ್ತೆ ರಿವರ್ಸ್ ತೊಗೊಂಡು ವಾಪಸ್ ಬಂದು ಇನ್ನೊಂದು ರೋಡಲ್ಲಿ ಬಂದ್ವಿ. ಹೀಗಿತ್ತು ನಮ್ಮ ನ್ಯೂ ಇಯರು. ಬೆಳಗ್ಗೆಯಿಂದ ಚೆನ್ನಾಗಾಯಿತು. <laughs> ಬರಬೇಕಾದ್ರೆ ಈ ರೀತಿಯಾಗಿ ಟ್ರಾಫಿಕ್ ಜಾಮ್ ಆಗಿಬಿಟ್ಟಿತ್ತು ನೋಡಿ. ಇನ್ನೂ ನಿಂತಿದ್ದಾವೆ, ಎಷ್ಟೊಂದು ವಾಪಸ್ ಬರ್ತಾ ಇದ್ದಾವೆ ರಿವರ್ಸ್ ತೊಗೊಂಡು. ಮತ್ತು ಈ ರೋಡಲ್ಲೇ ಹೋಗ್ತಾ ಇದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you for watching and bye.